ಇವತ್ತು ತಾವೆಲ್ಲರೂ ಎಜುಕೇಷನ್ನಲ್ಲಿ ತಮ್ಮ ವಿದ್ಯೆಯಲ್ಲಿ ತಾವು ಪುರಸ್ಕೃತರಾದಂತಹ ಒಂದು ಮಟ್ಟಕ್ಕೆ ನೀವು ಬೆಳೆದಿದ್ದೀರಿ. ಈ ಸಮುದಾಯದ ಮಕ್ಕಳು, ಸಮಾಜದಲ್ಲಿ ತಳಹಂತದಲ್ಲಿ ಇರ್ತಕ್ಕಂಥ ಸಮುದಾಯದ ಮಕ್ಕಳು ಈ ಮಟ್ಟಕ್ಕೆ ಓದಬೇಕಾದ್ರೆ, ವಿದ್ಯೆಯನ್ನು ಪಡ್ಕೋಬೇಕಾದ್ರೆ ಯಾವುದು ಸಾಮಾನ್ಯ ಮಾತಲ್ಲ. ಯಾಕಂದರೆ ನಮ್ಮ ಸಮಾಜದಲ್ಲಿ ಸಮಾನತೆ ಇಲ್ಲ, ನಮ್ಮ ಸಮಾಜದಲ್ಲಿ ಸಮಾನ ಅವಕಾಶಗಳು ಇಲ್ಲ, ನಮ್ಮ ಸಮಾಜದಲ್ಲಿ ಸಂಪತ್ತಿನ ಸಮಾನ ಹಂಚಿಕೆ ಇಲ್ಲ. ಬಹುಶಃ ವಿದ್ಯೆಯಿಂದ ಮಾತ್ರ ಇದು ಬದಲಾವಣೆ ಆಗಬಹುದು ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಮತ್ತು ಅದು ಕೂಡ ಅದನ್ನೇ ನಿಜ, ಬೇರೆ ಮಾರ್ಗ ಇಲ್ಲ. ಯಾಕಂದರೆ ನಮ್ಮ ಸಮಾಜ ಆ ರೀತಿ ಸೃಷ್ಟಿ ಆಗೋಗಿದೆ. ಮನುಷ್ಯರನ್ನು ತಮ್ಮ ಹುಟ್ಟಿನಿಂದ ಯಾರು ಶ್ರೇಷ್ಠರು ಯಾರು ಶ್ರೇಷ್ಠರಲ್ಲ ಅಂತ ಪರಿಸ್ಥಿತಿಯಲ್ಲಿ ಸಮಾಜ ಇದ್ದಾಗ, ಮತ್ತು ಕೆಲವ್ರಿಗೆ ವಿದ್ಯೆ ಬಹುಶಃ ಅವ್ರಿಗೆ ಹೆರಿಡೇಟ್ರಿಯಾಗಿ ಬಂದಂಗೆ ಒಂದು ಪರಿಸ್ಥಿತಿ ಇದ್ದಾಗ, ಯಾರಿಗೆ ಅವಕಾಶಗಳಿಲ್ಲ, ಯಾರಿಗೆ ಸಮಾನತೆ ಇಲ್ಲ, ಮತ್ತು ಯಾರಿಗೆ ಗೌರವದಿಂದ ಸಮಾಜದಲ್ಲಿ ಬದುಕುವ ಪರಿಸ್ಥಿತಿ ಕೂಡ ನಾವು ನಿರ್ಮಾಣ ಮಾಡಿಲ್ಲ. ಅಂಥ ಸಮಾಜದಿಂದ ಮುಂದೆ ಬಂದು ಮಾಡಬೇಕಾದ್ರೆ ಸರ್ಕಾರದ ವಿಶೇಷವಾದಂಥ ಸಹಾಯ ಸಹಕಾರ ಬೇಕಾಗುತ್ತೆ. ಆ ಬದ್ಧತೆ ಬಹುಶಃ ನಮ್ಮ ಸರ್ಕಾರ ಸನ್ಮಾನ್ಯ Siddaramaiah ನವರ ನೇತೃತ್ವದ ಸರ್ಕಾರದಲ್ಲಿ ಇದೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ವಿದ್ಯೆಯಿಂದ ಏನಾಗಬಹುದು ಅಂತ ಒಂದು ಉದಾಹರಣೆ ಬೇಕಾದ್ರೆ ನಮ್ಮ ಸ್ಟೇಜಲ್ಲಿ ನಮ್ಮ ಮುಖ್ಯಮಂತ್ರಿಗಳೇ ಅವ್ರಿಗೆ ಕೂಡ ನಾವು ನೋಡ್ಬೋದು. ಒಂದು ಮೈಸೂರು ಜಿಲ್ಲೆಯ ಒಂದು ಸಣ್ಣ ಗ್ರಾಮದಿಂದ ಸಮಾಜದ ತಳಹಂತದಿಂದ ಹೋರಾಟ ಮಾಡಿ ಈ ಮಟ್ಟಕ್ಕೆ ಬಂದು ನಮ್ಮೆಲ್ಲರ ನಾಯಕರಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರು ಈ ಜಾಗದಲ್ಲಿ ಅವರು ಅಲಂಕರಿಸಿದ್ದಾರೆ ಅಂದ್ರೆ ಬಹುಶಃ ಅವರು ವಿದ್ಯೆಯಿಂದ ಮಾತ್ರ ಈವರೆಗೂ ಬಂದಿದ್ದಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಲ್ಲದೆ ಇದ್ರೆ, ಅವರು ವಿದ್ಯೆಯನ್ನು ಪಡ್ಕೊಳ್ದೇ ಇದ್ರೆ, ಎಜುಕೇಟೆಡ್ ಆಗದೆ ಇದ್ರೆ, ಕ್ವಾಲಿಫೈಡ್ ಆಗದೆ ಇದ್ರೆ, ಈ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಅಸಮಾನತೆ ಬಗ್ಗೆ, ಇಂಜಸ್ಟಿಸ್ ಬಗ್ಗೆ, ಅಥವಾ ಈ ಸಮಾಜದಲ್ಲಿ ಇರ್ತಕ್ಕಂಥ ಎಷ್ಟು ತಾರತಮ್ಯ ಇದೆ, ಆ ತಾರತಮ್ಯದ ಬಗ್ಗೆ ಅರ್ಥ ಮಾಡಿಕೊಂಡು ಹೋರಾಟ ನಡೆಸಿ ಅವ್ರ ಅಧಿಕಾರಕ್ಕೆ ಬಂದ ನಂತರ ಅಂಥ ಸಮಾಜಗಳಿಗೆ ನೀವು ನ್ಯಾಯ ಕೊಡ್ತಕ್ಕಂಥ ರೀತಿಯಲ್ಲಿ ಪಾಲಿಸಿ ಮಾಡಬೇಕಾಗಿದೆಯಲ್ಲ, ಆ ಬದ್ಧತೆ ಬರ್ತಕ್ಕಂಥದ್ದೇ ವಿದ್ಯೆಯಿಂದ. ಇವತ್ತು ನಮ್ಮ ಸಮಾಜದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಸಮಾಜದ ಒಂದೇ 1% ಜನರ ಕೈಯಲ್ಲಿ 70% ಸಂಪತ್ತಿದೆ. ಎಷ್ಟು? 1% ಜನರಲ್ಲಿ ದುರಂತ ಇದು. 70% ಸಂಪತ್ತು 1% ಜನರ ಹತ್ರ ಇದೆ. ಆ 70% 1% ಇದಾರಲ್ಲ, ಆ 70% ಸಂಪತ್ತು ಇಟ್ಕೊಳ್ಳೋರು 1% ಜನ, ಅದಲ್ಲಿ 85% ಸಮಾಜದ ಮೇಲ್ವರ್ಗದವರು.
ಸಮಾಜದ ಮೇಲ್ವರ್ಗದವರು ಅಂದ್ರೆ ಈ ದೇಶದ ಸಂಪತ್ತೇ ಸಮಾಜದ ಮೇಲ್ವರ್ಗದ ಕೈಯಲ್ಲಿದೆ. ತಳಹಂತದಲ್ಲಿ ಇರ್ತಕ್ಕಂಥ ನಮ್ಮಂಥವ್ರು ನಿಮ್ಮಂಥವ್ರ ಕೈಯಲ್ಲಿ ಏನಿಲ್ಲ. ಇದರಲ್ಲಿ ಬದಲಾವಣೆ ತರಬೇಕಾದ್ರೆ ಈ ಸರ್ಕಾರ, ನಮ್ಮ ಸರ್ಕಾರ ಯಾವ ರೀತಿ ಕೆಲಸ ಮಾಡಿಸ್ತಾ ಇದ್ದಾರೆ, hc mahadevappaನವರು ಅವರು ಇಲಾಖೆಯ ಮುಖಾಂತರ ಆಗಿರ್ಬೋದು, ಸನ್ಮಾನ್ಯ Siddaramaiah ನವರಂತೂ ಬಹುಶಃ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ನಮ್ಮ ಬಜೆಟ್ಟಿನ ಏನು ಪ್ರಮಾಣ ಇದೆ, ಎಷ್ಟು ಗಾತ್ರ ಇದೆ, ಅದರಲ್ಲಿ SC ST ಸಮುದಾಯದ ಜನಸಂಖ್ಯೆ ಅನುಗುಣವಾಗಿ ಆ ಬಜೆಟ್ ಮೀಸಲನ್ನು ಇಟ್ಟಿರ್ತಕ್ಕಂಥ ಏನಾದರೂ ಕ್ರೆಡಿಟ್ ಹೋಗ್ಬೇಕಾದ್ರೆ ಸನ್ಮಾನ್ಯ Siddaramaiah ನವರಿಗೆ ಹೋಗ್ಬೇಕು. ಅದು ಬೇರೆಯವರು ಯಾರೇ ಮುಖ್ಯಮಂತ್ರಿ ಆಗಿದ್ರು ಸಹ ಈ ಪ್ರಮಾಣದ ತೀರ್ಮಾನಗಳು ಮಾಡೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ.